ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಪಂದ್ಯದ ಮೊದಲನೇ ಸುತ್ತು ಆರಂಭವಾಗಿತ್ತು. ಮೊದಲನೇ ಸುತ್ತಿನಲ್ಲಿ ಗೆದ್ದವರು ಎರಡನೇ ಸುತ್ತಿಗೆ ಭಾಗವಹಿಸಲು ಅರ್ಹತೆ ಪಡೆದುಕೊಳ್ಳುತ್ತಿದ್ದರು. ಗೆಲ್ಲುವ ಟೀಮ್ಗಳು ಒಟ್ಟು 3 ಸುತ್ತಿನ ಆಟವನ್ನು ಆಡಬೇಕಾಗಿತ್ತು. ಅದು ಸಹ ಮಧ್ಯಾಹ್ನದ ಒಳಗೆ ಅಷ್ಟೂ ಟೀಮ್ಗಳನ್ನು ಆಡಿಸಿ ವಿಜೇತರನ್ನು ಸಹ ಇಂದೇ ಘೋಷಿಸಬೇಕಾಗಿದ್ದರಿಂದ ಪ್ರತಿ ಮ್ಯಾಚ್ನ ಟೀಮ್ ಡ್ಯೂರೇಷನ್ ಅನ್ನು 30 ನಿಮಿಷಕ್ಕೆ ನಿಗದಿಪಡಿಸಿದ್ದರು. ಜೊತೆಗೆ ಪಂದ್ಯದಲ್ಲಿ 5 ನಿಮಿಷದ ಬ್ರೇಕ್ ಇತ್ತು. ನಿಯಮಾನುಸಾರ ಮೊದಲನೇ ಸುತ್ತಿನ ಮೊದಲ ಪಂದ್ಯ ಕೊಪ್ಪ ಹಾಗೂ ಬಿಂಡಿಗನವಿಲೆ ಎನ್ನುವ ಎರಡು ಊರಿನ ಹುಡುಗರ ಮಧ್ಯ ಶುರುವಾಗಿತ್ತು. ಆ ಟೀಮ್ಗಳ ಊರಿನ ಜನಗಳು ಜೋರಾಗಿ ಕೂಗಿ ಅವರ ಊರಿನ ಟೀಮಿನ ಹುಡುಗರಿಗೆ ಎಂಕರೇಜ್ ಮಾಡುತ್ತಿದ್ದರು. ಅರ್ಧ ಗಂಟೆಯ ಜಟಾಪಟಿಯ ನಂತರ ಕೊಪ್ಪ 5 ಅಂಕಗಳ ಮುನ್ನಡೆ ಸಾಧಿಸಿ ಎರಡನೇ ಸುತ್ತಿಗೆ ಆಯ್ಕೆಯಾಗಿತ್ತು. ಇನ್ನು ಎರಡನೇ ಪಂದ್ಯ ಚನ್ನಾಪುರ ಮತ್ತು ಬ್ಯಾಡರಹಳ್ಳಿ ಊರಿನ ಮಧ್ಯ ಶುರುವಾಗಿತ್ತು. ಅದರಲ್ಲಿ ಚನ್ನಾಪುರ 3 ಅಂಕಗಳ ಮುನ್ನಡೆ ಸಾಧಿಸಿ ಎರಡನೇ ಸುತ್ತಿಗೆ ಆಯ್ಕೆಯಾದ ಎರಡನೇ ಟೀಮ್ ಆಗಿತ್ತು. ಅಷ್ಟರಲ್ಲಿ ಸಂಪತ್ ಮನೆಯ ಎಲ್ಲರೂ ಸಹ ತಮ್ಮ ಕೆಲಸಗಳನ್ನೆಲ್ಲ ಮುಗಿಸಿ ಪಂದ್ಯ ನೋಡಲು ಬಂದಿದ್ದರು. ಇಷ್ಟರವರೆಗೂ ಸೈಲೆಂಟಾಗಿ ಕುಳಿತು ನೋಡುತ್ತಿದ್ದ ನೀತು ಈಗ ಏಕಾಏಕಿ ಜೋರಾಗಿ ಕಿರುಚೋಕೆ ಶುರು ಮಾಡಿದಾಗ ಪಕ್ಕದಲ್ಲೇ ಇದ್ದ ವೀಣಾ ಅವರು ಬೆಚ್ಚಿದ್ದರು. ನೀತು, ಯಾಕಮ್ಮ, ಏನಾಯ್ತು, ಯಾಕೆ ಹಾಗೆ ಕೂಗ್ತಿದ್ದೀಯಾ ಎಂದು ಆತಂಕದಲ್ಲಿಯೇ ಪ್ರಶ್ನಿಸಿದರು. ಅಯ್ಯೋ, ಗಾಬರಿ ಆಗಬೇಡಿ ಆಂಟಿ, ಈಗ ಮುಂದಿನ ಮ್ಯಾಚ್ ನಮ್ಮ ಊರು ಮತ್ತು ಬೂನಳ್ಳಿ ಊರಿನ ಮೇಲೆ ಇದೆ, ಅದಕ್ಕೆ ಖುಷಿಯಿಂದ ಕೂಗಿದ್ದು ನಾನು ಎಂದು ಹೇಳಿದವಳ ಮಾತಿಗೆ ಅಷ್ಟೇನಾ ಎಂದು ನಿಟ್ಟುಸಿರು ಬಿಟ್ಟಿದ್ದರು. ಇತ್ತ ಕಡೆ ಇಷ್ಟರವರೆಗೂ 2 ಮ್ಯಾಚ್ಗಳನ್ನು ನೋಡುತ್ತಾ ಇದ್ದ ಸಂಪತ್ಗೆ ಮುಂದಿನ ಮ್ಯಾಚ್ ನಮ್ಮದೇ ಎನ್ನುವುದು ಗೊತ್ತಾದಾಗ ಲೈಟಾಗಿ ನರ್ವಸ್ ಆಗೋಕೆ ಶುರುವಾಯಿತು ಅವನಿಗೆ. ಇಷ್ಟು ಜನರನ್ನು ನೋಡಿ ಏನೋ ಒಂದು ರೀತಿಯ ಅಂಜಿಕೆಯಾಗುತ್ತಿತ್ತು ಮನಸ್ಸಲ್ಲಿ. ತನ್ನಿಂದ ದೂರದಲ್ಲಿ ನಿಂತಿದ್ದ ತನ್ನ ಅಮ್ಮನ ಕಡೆ ನೋಡುತ್ತಾನೆ. ಅವನ ನೋಟದಲ್ಲಿಯೇ ಅವನ ಮನಸ್ಥಿತಿಯನ್ನು ಅರಿತುಕೊಂಡ ವೀಣಾ ಕಣ್ಣಿನಲ್ಲಿಯೇ ಅವನಿಗೆ ಏನೂ ಆಗಲ್ಲ, ಧೈರ್ಯವಾಗಿ ಆಡು ಎನ್ನುವ ಹಾಗೆ ಸನ್ನೆ ಮಾಡಿದರು.
ನಂತರ ಜೀವನ್ ಕಡೆ ನೋಡಿದ ಸಂಪತ್, ಜೀವನ್, ಒಂದು ನಿಮಿಷ ಬಂದೆ ಎಂದವನು ಸೀದಾ ತನ್ನ ಅಮ್ಮನ ಬಳಿ ಬಂದು ಇಡೀ 10 ಹಳ್ಳಿಯ ಜನಗಳ ನಡುವೆಯೂ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡನು.
ಅವನು ಹಾಗೆ ಕಾಲಿಗೆ ಬಿದ್ದಿದ್ದನ್ನು ನೋಡಿ ವೀಣಾ ಅವರಿಗೆ ಗಾಬರಿಯಾಯಿತು.
ನಂತರ ಅವನ ಭುಜವಿಡಿದು ಮೇಲೆ ಎತ್ತಿ, ಒಳ್ಳೆಯದಾಗಲಿ ಪ್ರಣಯ್, ಚೆನ್ನಾಗಿ ಆಡು, ಆಲ್ the best ಎಂದು ಅವನ ಕೆನ್ನೆ ಸವರಿ ಹೇಳಿದಾಗ ಮುಗುಳು ನಕ್ಕು ತಲೆಯಾಡಿಸಿದ್ದ ಸಂಪತ್. ನಂತರ ಪಕ್ಕದಲ್ಲೇ ಇದ್ದ ನೀತು, ಸಂಪತ್, ಎಲ್ಲರೂ ತಂದೆ ತಾಯಿಯ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ರೆ ನೀನ್ಯಾಕೆ ಇವರ ಕಾಲಿಗೆ ಬೀಳ್ತಾ ಇದ್ದೀಯಾ ಎಂದು ತನ್ನ ಮನಸ್ಸಲ್ಲಿ ಬಂದ ಪ್ರಶ್ನೆಯನ್ನು ನೇರವಾಗಿ ಕೇಳಿದ್ದಳು. ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋಕೆ ಅವರು ತುಂಬ ಹಿಂದೆ ಇದ್ದಾರೆ. ಈಗ ಈ ಜನಗಳ ಮಧ್ಯೆ ನುಸುಳಿ ಅಲ್ಲಿಗೆ ಹೋಗೋ ಅಷ್ಟು ಟೈಮ್ ಇಲ್ಲ. ಅದಕ್ಕೆ ನಮಗಿಂತ ದೊಡ್ಡವರು ಒಳ್ಳೆ ಮನಸ್ಸಿನಿಂದ ಯಾರೇ ಆಶೀರ್ವಾದ ಮಾಡಿದ್ರೂ ಸಲ್ಲುತ್ತೆ ಅಂತ ಇವರ ಕಾಲಿಗೆ ಬಿದ್ದೆ ಎಂದು ಹೇಳಿದಾಗ ಮತ್ತೆ ಮಾತಾಡಲಿಲ್ಲ ನೀತು. ನಂತರ ಮ್ಯಾಚ್ ಶುರು ಮಾಡೋಕೆ ಕಾಯ್ತಾ ಇದ್ದಾರೆ, ನಾನು ಹೋಗ್ತೀನಿ ಎಂದು ಹೇಳಿ ಅಲ್ಲಿಂದ ಹೋಗುತ್ತಿದ್ದವನನ್ನು ಕೂಗಿ ಕರೆದ ನೀತು, ಪ್ರಣಯ್ ಚೆನ್ನಾಗಿ ಆಡು, ಈ ಸಾರಿ ನಾವೇ ಗೆಲ್ಲಬೇಕು ಆಯ್ತಾ ಎಂದು ಹೇಳಿದವಳ ಮಾತಿಗೆ, ಈ ಬಾರಿ ನಮ್ಮ ಊರು ಗೆದ್ರೆ ನಿನಗೆ ಖುಷಿ ಆಗುತ್ತಾ ಎಂದು ಹಿಂದೆ ತಿರುಗಿ ಕೇಳಿದನು. ಖುಷಿ ಆಗುತ್ತಾ ಅಂತ ಕೇಳ್ತೀಯಲ್ಲ, ಮೊದಲು ಗೆಲ್ಲಿಸು, ಗೆದ್ಮೇಲೆ ಖುಷಿಯಲ್ಲಿ ನಿನ್ನ ಜೊತೆಗೆ ಎರಡು ಸ್ಟೆಪ್ ಕೂಡ ಹಾಕ್ತೀನಿ ಎಂದು ಉತ್ಸಾಹದಲ್ಲಿ ಹೇಳಿದಳು. ಹೌದಾ, ಇದೇ ಮಾತು, ಇಷ್ಟು ಜನರ ಮುಂದೆ ನನ್ನ ಜೊತೆ ಡ್ಯಾನ್ಸ್ ಮಾಡಬೇಕು ನೀನು, ಮಾತಿಗೆ ತಪ್ಪೋ ಹಾಗಿಲ್ಲ ಎಂದು ಕನ್ಫರ್ಮ್ ಮಾಡಿಕೊಳ್ಳುವ ಹಾಗೆ ಕೇಳಿದಾಗ, ಮಾತು ಅಂದರೆ ಮಾತು, ಗೆದ್ದು ತೋರಿಸು, ಆಮೇಲೆ ನನ್ನ ಮಾತನ್ನು ನಾನು ಉಳಿಸಿಕೊಳ್ಳಲಿಲ್ಲ ಎಂದಾಗ ಕೇಳು ಎಂದು ಸವಾಲು ಹಾಕಿದವಳಂತೆ ಕೇಳಿದಾಗ, ಹಾಗಿದ್ರೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಕಣೆ, ನಿನ್ನ ಜೊತೆ ಡ್ಯಾನ್ಸ್ ಮಾಡೋಕ್ಕಾದರೂ ಸರಿ, ಈ ಪಂದ್ಯ ಗೆದ್ದೇ ಗೆಲ್ತೀನಿ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಅವಳ ಕಡೆ ಒಲವಿನ ನೋಟ ಬೀರಿ ಟೀಮ್ಗೆ ವಾಪಸ್ ಆಗಿದ್ದ. ಇತ್ತ ಕಡೆ ವತ್ಸಲಾ ಅವರಿಗೆ ಮಗನ ನಡವಳಿಕೆ ನೋಡಿ ಅಸಮಾಧಾನದಿಂದ ಅವರ ಹುಬ್ಬುಗಳು ಬೆಸೆದುಕೊಂಡವು. ಅವರ ಅಸಮಾಧಾನವನ್ನು ಹೆಚ್ಚು ಮಾಡುವ ಹಾಗೆ ಅವರ ಪಕ್ಕದಲ್ಲಿ ನಿಂತಿದ್ದ ಅವರ ಊರಿನ ಹೆಂಗಸೊಬ್ಬಳು, ವತ್ಸಲ, ಇದೇನಿದು, ನಿನ್ನ ಮಗ ಅದ್ಯಾವುದೋ ಹೆಂಗಸಿನ ಕಾಲಿಗೆ ಬಿದ್ದು ಹೋಗ್ತಾ ಇದ್ದಾನಲ್ಲ, ಯಾರು ಆ ಹೆಂಗಸು? ಅಲ್ಲ, ನೀವಿಬ್ರು ಇಲ್ಲೇ ಇದ್ರೂ ಸಹ ಅವನ್ಯಾಕೆ ಆ ಹೆಂಗಸಿನ ಕಾಲಿಗೆ ಬಿದ್ದಿದ್ದು ಎಂದು ನೇರವಾಗಿ ಅವರ ಬಳಿಯೇ ಕೇಳಿದಾಗ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಅವರಿಗೆ. ಪ್ರಣಯ್ನ ನಡವಳಿಕೆಯಿಂದ ಅವರಿಗೂ ಆಶ್ಚರ್ಯವಾಗಿತ್ತು. ಆದರೆ ಅವರ ಮನೆಯ ವಿಷಯವನ್ನೇ ಆಗಲಿ ಮನೆಯವರನ್ನೇ ಆಗಲಿ ಊರಿನವರ ಮುಂದೆ ಬಿಟ್ಟುಕೊಡುವರಾಗಿರಲಿಲ್ಲ ಅವರು. ಆ ಥರ ಏನೂ ಇಲ್ಲ ಪಾರ್ವತಕ್ಕ, ಅವನು ಮನೆಯಿಂದ ಹೊರಡಬೇಕಾದರೇನೆ ನಮ್ಮ ಮನೆಯವರೆಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡೇ ಬಂದಿದ್ದು. ಆದರೆ ಆಗ ಅಲ್ಲಿ ನಿಂತಿರುವವರು ಇರಲಿಲ್ಲ, ಊರಿಂದ ಬಂದಿದ್ದು ಲೇಟ್ ಆಗಿತ್ತು, ಅದಕ್ಕೆ ಈಗ ಆಶೀರ್ವಾದ ತಗೊಂಡ ಅಷ್ಟೆ ಎಂದು ಏನೋ ಒಂದು ಸುಳ್ಳು ಹೇಳಿ ಸಂಭಾಳಿಸೋಕೆ ನೋಡಿದರು. ಓ ಹೌದಾ, ಅಂದ ಹಾಗೆ ಆ ಹೆಂಗಸು ಯಾರು ಅನ್ನೋದನ್ನು ಹೇಳಲೇ ಇಲ್ಲ ಎಂದು ಮತ್ತೊಂದು ಪ್ರಶ್ನೆ ಕೇಳಿದರು. ಅವರು ನಮ್ಮ ದೂರದ ಸಂಬಂಧಿ. ಊರಬ್ಬ ಇತ್ತು ಅಂತ ನಾವೇ ಬರೋಕೆ ಹೇಳಿದ್ವಿ. ಪ್ರಣಯ್ಗೆ ಒಂದು ರೀತಿ ತಾಯಿಯೇ ಆಗಬೇಕು, ಅದಕ್ಕೆ ಆಶೀರ್ವಾದ ತಗೊಂಡಿದ್ದಾನೆ ಅಷ್ಟೇ ಎಂದರು ವತ್ಸಲ. ವೀಣಾ ಬೆಂಗಳೂರಿನಲ್ಲಿ ತನ್ನ ಮಗ ಇರುವ ಮನೆಯ ಓನರ್ ಎಂದು ಹೇಳಿದರೆ ಓನರ್ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ಳುವ ಅಗತ್ಯ ಏನಿತ್ತು ಎನ್ನುವ ಮತ್ತೊಂದು ಪ್ರಶ್ನೆ ಕೇಳುತ್ತಾರೆ ಎನ್ನುವ ಸಲುವಾಗಿ ಹಾಗೆ ಸುಳ್ಳು ಹೇಳಿ ಅವರ ಬಾಯಿ ಮುಚ್ಚಿಸಿದರು. ಹಾಗೆ ತನ್ನನ್ನು ಈ ರೀತಿ ಮುಜುಗರಕ್ಕೆ ಈಡು ಮಾಡಿದ ಪ್ರಣಯ್ ಮೇಲೆ ಅಸಮಾಧಾನ ಸಹ ಮೂಡಿತ್ತು. ಜೊತೆಗೆ ಪ್ರಣಯ್ ನಡವಳಿಕೆಯ ಬಗ್ಗೆ ವತ್ಸಲಾ ಅವರಂತೆಯೇ ಮಿಕ್ಕ ಮನೆಯವರೆಲ್ಲ ಯೋಚಿಸುತ್ತಿದ್ದರು. ಇತ್ತ ಕಡೆ ಸಂಪತ್ ಇರುವ ಹೊಸೂರು ಹಾಗೂ ಬೂನಳ್ಳಿ ಜೊತೆ ಪಂದ್ಯ ನಿಗದಿ ಪಡಿಸಲಾಗಿತ್ತು. ಟೀಮ್ ಕ್ಯಾಪ್ಟನ್ ಆಗಿ ಜೀವನ್ನೇ ಮುಂದೆ ಬಂದು ಟಾಸ್ ಹಾಕಿದ್ದ. ಬೂನಳ್ಳಿ ಟೀಮ್ ಟಾಸ್ ಗೆದ್ದು ರೈಡಿಂಗ್ ಚೂಸ್ ಮಾಡಿಕೊಳ್ಳುವ ಮೂಲಕ ಪಂದ್ಯವನ್ನು ಶುರು ಮಾಡಿದ್ದರು. ತನ್ನ ಅಮ್ಮ ಹಾಗೂ ನೀತುವಿನ ಮಾತುಗಳಿಂದ ಸಂಪತ್ಗೆ ಹೊಸ ಚೈತನ್ಯ ಹಾಗೂ ಉತ್ಸಾಹ ಬಂದ ಹಾಗೆ ಆಗಿತ್ತು. ತನ್ನ ಸುತ್ತ ಅಷ್ಟು ಜನ ಇದ್ದಾರೆ ಎಂದು ಭಯ ಪಡುತ್ತಿದ್ದವನಿಗೆ ಈಗ ಅದರ ಕಡೆ ಗಮನವೇ ಇರಲಿಲ್ಲ. ಅವನ ತಲೆಯಲ್ಲಿ ತಾನು ಚೆನ್ನಾಗಿ ಆಡಿ ತನ್ನ ಅಮ್ಮ ಹೆಮ್ಮೆ ತರಬೇಕು ಅನ್ನೋದು ಒಂದು ಕಡೆಯಾದರೆ, ಮತ್ತೊಂದು ಕಡೆ ನೀತುವಿನ ಕಣ್ಣಲ್ಲಿ ಮೆಚ್ಚುಗೆ ಪಡೆದುಕೊಳ್ಳಬೇಕು ಎನ್ನೋದಾಗಿತ್ತು. ಅದೇ ಉತ್ಸಾಹದಲ್ಲಿ ಆಡುತ್ತಿದ್ದವನು ಪ್ರತಿ ರೈಡಿಂಗ್ಗೆ ಹೋದಾಗಲೂ ಒಂದು ಎರಡು ಪಾಯಿಂಟ್ಸ್ ಇಲ್ಲದೆ ವಾಪಸ್ ಬರುತ್ತಿರಲಿಲ್ಲ. ಡಿಫೆಂಡಿಂಗ್ನಲ್ಲೂ ಅಷ್ಟೇ ಪ್ರತಿ ಟ್ಯಾಕಲ್ನು ಯಶಸ್ವಿಯಾಗಿ ಮಾಡಿ ಟೀಮ್ಗೆ ಪಾಯಿಂಟ್ಸ್ ತಂದು ಕೊಡುತ್ತಿದ್ದ. ಇದೆಲ್ಲವನ್ನು ನೋಡುತ್ತಿದ್ದ ಜೀವನ್ಗೂ ಆಶ್ಚರ್ಯ ಆಗುವ ಹಾಗೆ ಮಾಡಿದ್ದ ಸಂಪತ್. ಇವನ್ಯಾವಾಗ ಇಷ್ಟು ಪರ್ಫೆಕ್ಟ್ ಆಗಿ ಆಡೋದನ್ನ ಕಲಿತ ಎನ್ನುವ ಹಾಗೆ ನೋಡೋದಕ್ಕೆ ಶುರು ಮಾಡಿದನು. ಯಾಕಂದರೆ ತಾನು ಅವನಿಗೆ ಆಟವನ್ನು ಕಲಿಸುವಾಗ ಆಗಲಿ, ಪ್ರಾಕ್ಟೀಸ್ ಟೈಮ್ನಲ್ಲಿ ತಮ್ಮ ಟೀಮ್ ಜೊತೆ ಆಡುವಾಗ ಆಗಲಿ ಸಂಪತ್ ಈ ರೀತಿ ಆಡಿರೋದನ್ನ ಜೀವನ್ ನೋಡಿಯೇ ಇರಲಿಲ್ಲ. ತಕ್ಕ ಮಟ್ಟಿಗೆ ಸುಮಾರಾಗಿ ಆಡುತ್ತಿದ್ದವನು ಇಷ್ಟು ಚೆನ್ನಾಗಿ ಆಡೋ ಅಷ್ಟು ಎಲ್ಲಿ ಕಲಿತ ಎನ್ನುವ ಪ್ರಶ್ನೆ ಜೀವನ್ ಮನಸ್ಸಿನಲ್ಲಿ ಹುಟ್ಟಿಕೊಂಡಿತ್ತು. ಕಾರಣ ಜೀವನ್ ರೈಡಿಗೆ ಹೋದ ಸಂದರ್ಭದಲ್ಲಿ ಒಂದೆರಡು ಬಾರಿ ಅವನೇ ಔಟಾಗಿ ಹೊರಗಡೆ ನಿಲ್ಲುವ ಸಂದರ್ಭ ಸಹ ಬಂದಿತ್ತು. ಇಡೀ ಮ್ಯಾಚ್ ಸಂಪತ್ ಫುಲ್ ಆಕ್ಟಿವ್ ಆಗಿ ಆಡಿದ್ದರಿಂದ 27-35 ಪಾಯಿಂಟ್ಸ್ಗಳ ಲೀಡ್ನಲ್ಲಿ ಹೊಸೂರು ಗೆದ್ದು ಎರಡನೇ ಸುತ್ತಿನ ಆಟಕ್ಕೆ ಕಾಲಿಟ್ಟಿತ್ತು. ಗೆಲುವನ್ನು ಮುಡಿಗೇರಿಸಿಕೊಂಡ ನಂತರ ಸಂಪತ್ ನೀತು ಕಡೆ ನೋಡಿ ಹುಬ್ಬೇರಿಸಿ, ಹೆಂಗೆ ನಾವು ಎನ್ನುವ ಹಾಗೆ ಇಲ್ಲದೆ ಇರುವ ಟೀ ಶರ್ಟ್ ಕಾಲರ್ ಅನ್ನು ಮೇಲೆ ಮಾಡುವ ಹಾಗೆ ಮಾಡಿ ಕೇಳಿದಾಗ ಅವನ ವರಸೆಗೆ ನಕ್ಕು ಸೂಪರ್ ಎನ್ನುವ ಹಾಗೆ ತನ್ನ ಕೈಯಿಂದ ಸನ್ನೆ ಮಾಡಿದ್ದಳು ನೀತು. ಅವಳು ಹಾಗೆ ಸನ್ನೆ ಮಾಡಿದ್ದೇ ಎದೆಯೊಳಗಡೆ ಚಿಟ್ಟೆ ಬಿಟ್ಟ ಹಾಗೆ ಆಗಿತ್ತು ಸಂಪತ್ಗೆ.
ಇವರಿಬ್ಬರ ಕಣ್ಸನ್ನೆಯನ್ನು ನೋಡುತ್ತಿದ್ದ ವೀಣಾ ಅವರಿಗೆ ಮಗನಲ್ಲಿ ಆಗಿರುವ ವ್ಯತ್ಯಾಸ ಅವರ ಗಮನಕ್ಕೆ ಬಾರದೆ ಇರಲಿಲ್ಲ. ಇತ್ತ ಕಡೆ ಇಡೀ ಮ್ಯಾಚ್ ಪೂರ್ತಿ ನೀತು ಪ್ರಣಯ್ ಹೆಸರನ್ನೇ ಜೋರಾಗಿ ಕೂಗಿಕೊಂಡು ಅವನಿಗೆ ಎನ್ಕರೇಜ್ ಮಾಡಿದ್ದನ್ನು ನೋಡಿ ಅವನ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ಅವನು ಅಂದುಕೊಂಡಿದ್ದೇ ಒಂದು, ಆದರೆ ಇಲ್ಲಿ ಆಗ್ತಾ ಇರೋದೇ ಇನ್ನೊಂದು ಎಂದು ಸಂಪತ್ ಮೇಲೆ ಕೆಂಡ ಕಾರೋದಕ್ಕೆ ಶುರು ಮಾಡಿದ್ದ ಜೀವನ್. ಅಸೂಯೆ ಹಾಗೂ ಹೊಟ್ಟೆ ಉರಿಯಿಂದ ಅವನಿಗೆ ನಿಂತಲ್ಲಿ ನಿಲ್ಲೋಕೆ ಆಗುತ್ತಿರಲಿಲ್ಲ. ಅಚಾನಕ್ಕಾಗಿ ಜೀವನ್ ದೃಷ್ಟಿ ಜನಗಳ ಮಧ್ಯ ನಿಂತುಕೊಂಡು ಮ್ಯಾಚ್ ನೋಡುತ್ತಿದ್ದ ಆಕಾಶ್ ಕಡೆ ಹರಿಯಿತು. ಅವನಂತೂ ಅವನ ಪರಿಸ್ಥಿತಿಯನ್ನು ನೋಡಿ ಆಡಿಕೊಂಡು ನಗುವ ಹಾಗೆ ಕಷ್ಟದಿಂದ ನಗುವನ್ನು ತಡೆಹಿಡಿಯುವ ಪ್ರಯತ್ನ ಮಾಡುತ್ತಿದ್ದಾನೆ ಅನ್ನಿಸೋಕೆ ಶುರುವಾದಾಗ ಜೀವನ್ಗೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗಿತ್ತು. ಛೆ, ಆಕಾಶ್ನ ಮಾತು ಕೇಳಿಕೊಂಡು ಈ ಸಂಪತ್ಗೆ ನಾನು ಆಟ ಹೇಳಿಕೊಟ್ಟು ತಪ್ಪು ಮಾಡಿಬಿಟ್ಟೆ. 15 ದಿನದಲ್ಲಿ ಮಹಾ ಎಂದರೆ ಎಷ್ಟು ತಾನೇ ಕಲಿಯೋಕೆ ಸಾಧ್ಯ ಎಂದು ಅವನನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನೀತು ಮುಂದೆ ನಾನು ಹೀರೋ ಆಗಬೇಕು ಎಂದು ಹೋಗಿ ಝೀರೋ ಆಗಿದ್ದವನಿಗೆ ಟ್ರೈನ್ ಮಾಡಿ ಅವನನ್ನೇ ಹೀರೋ ಮಾಡಿ ನಾನು ಝೀರೋ ಆದೆ ಅನ್ನಿಸುತ್ತಿದೆ. ಇಲ್ಲ ಇಲ್ಲ, ಒಂದು ಮ್ಯಾಚ್ ಗೆಲ್ಲಿಸಿದ ಮಾತ್ರಕ್ಕೆ ಅವನು ಹೀರೋ ಆಗೋಕೆ ಸಾಧ್ಯ ಇಲ್ಲ. ಇವೆಲ್ಲ ನಾರ್ಮಲ್ ಟೀಮ್, ಅದಕ್ಕೆ ಈಸಿಯಾಗಿ ಗೆಲ್ಲೋ ಹಾಗೆ ಆಯಿತು ಅಷ್ಟೇ. ಆದರೆ ನಿಜವಾದ ಗೆಲುವು ಸಿಗೋದು ಕ್ಯಾತ್ನಳ್ಳಿ ಹುಡುಗರ ಟೀಮ್ ಮೇಲೆ ಗೆದ್ದಾಗ ಮಾತ್ರ. ಫೈನಲ್ನಲ್ಲಿ ಅವರೇ ನಮ್ಮ ಎದುರಾಳಿ ಟೀಮ್ ಆಗಿ ಬರೋದು. ಅದರಲ್ಲಿ ಗೆದ್ದು ಬೀಗಿದರೆ ಮಾತ್ರ ನಾನು ಹೀರೋ ಆಗೋಕೆ ಸಾಧ್ಯ. ಆದರೆ ಅದು ಸಾಧ್ಯ ಆಗಬೇಕು ಅಂದರೆ ಈ ಸಂಪತ್ ಟೀಮ್ನಲ್ಲಿ ಇರಬಾರದು. ಏನು ಮಾಡಲಿ, ಏನು ಮಾಡಲಿ ಎಂದು ತನ್ನ ತಲೆಗೆ ಕೆಲಸ ಕೊಡೋದಕ್ಕೆ ಶುರು ಮಾಡಿದನು ಜೀವನ್. ಸ್ವಲ್ಪ ಸಮಯ ಯೋಚಿಸಿದ ನಂತರ ಕೊನೆಗೂ ಒಂದು ಐಡಿಯಾ ಸಿಕ್ಕಿತ್ತು. ಸಂಪತ್ ಕಡೆ ತಿರುಗಿ ವ್ಯಂಗ್ಯವಾಗಿ ನಕ್ಕವನು ಟೀಮ್ ಹುಡುಗರಿಗೆಲ್ಲ ತಾನು 10 ನಿಮಿಷದಲ್ಲಿ ಬರುವುದಾಗಿ ಹೇಳಿ ಎಲ್ಲಿಗೋ ಹೊರಟನು. ಇನ್ನು ಮೊದಲನೇ ಸುತ್ತು ಮುಗಿದು ಎರಡನೇ ಸುತ್ತು ಪ್ರಾರಂಭ ಆಗೋಕೆ ಇನ್ನೂ 2 ಮ್ಯಾಚ್ ಆಡೋದು ಬಾಕಿ ಇದ್ದರಿಂದ ಬೇಗ ಹೋಗಿ ಬೇಗ ಬರುವಂತೆ ಹೇಳಿ ಜೀವನ್ನನ್ನು ಹೋಗೋಕೆ ಬಿಟ್ಟಿದ್ದರು.